ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈ ಒಂದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮು ಪ್ಲೇಸ್ಟೋರಲ್ಲಿ ಸಿಗೋದಿಲ್ಲ ಸ್ನೇಹಿತರೆ. ಈಗಾಗಲೇ ನೀವು ಡೌನ್ಲೋಡ್ ಮಾಡಿಕೊಂಡಿದ್ರೆ, ಈಗ ಅದು ಮೊದಲಿಗೆ ಅದರದ್ದೊಂದು ಎ ಪಿ ಕೆ ಫೈಲ್ ಬರ್ತಿತ್ತು. ಅದನ್ನು ಯಾವ ರೀತಿ ನಾವು ಅದನ್ನು ಅಪ್ಡೇಟ್ ಮಾಡ್ಕೋಬೇಕು, ಅದು ಅಥವಾ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಒಂದು ವೇಳೆ ಈ ಇದುವರೆಗೂ ಡೌನ್ಲೋಡ್ ಮಾಡ್ಕೊಳ್ಳಾರ್ದವರು ಫಸ್ಟ್ ಟೈಮ್ ಡೌನ್ಲೋಡ್ ಮಾಡ್ಕೊಳ್ಳಿ. ಒಂದು ವೇಳೆ ಡೌನ್ಲೋಡ್ ಮಾಡ್ಕೊಂಡಿರೋರು ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು, ಯಾಕಂದರೆ ಈಗ ಆಲ್ರೆಡಿ ಆ್ಯಪ್ ಇರೋರ್ದು ಏನಾಗಿದೆ ಅಂದರೆ ಅದು ಸರಿಯಾಗಿ ಎರರ್ ಬರ್ತಾಯಿದೆ. ಏನಾದರೂ ನಾವು ಡ ಡೀಟೇಲ್ಸ್ ಎಂಟ್ರಿ ಮಾಡೋಕ್ಕೆ ಹೋದರೆ ಎರರ್ ಬರ್ತೈತೆ, ಡಾಕ್ಯುಮೆಂಟ್ ಎಂಟ್ರಿ ಮಾಡೋಕ್ಕೆ ಹೋದರೆ ಎರರ್ ಬರ್ತೈತೆ, ಫೋಟೋಸ್ ಎಂಟ್ರಿ ಅಪ್ಡೋ ಎಂಟ್ರಿ ಮಾಡೋಕ್ಕೆ ಹೋದರೆ ಎರರ್ ಬರ್ತೈತೆ. ಸೊ ಅದನ್ನು ನಾವೇನು ಮಾಡಬೇಕಪ್ಪ ಅಂದರೆ, ಈಗ ಅದನ್ನು ನಾವು ಅಪ್ಡೇಟ್ ಮಾಡ್ಕೋಬೇಕು, ಅಥವಾ ನೀವು ಹೊಸ್ದಾಗಿ ಏನಾದ್ರು ಡೌನ್ಲೋಡ್ ಮಾಡ್ಕೋಬೇಕು. ಎರಡೂ ಒಂದೇ ಥರ ಒಂದೇ ಇದರಲ್ಲಿ ಹೇಳ್ಕೊಡ್ತೀನಿ. ಮೊದಲಿಗೆ ನೀವೇನು ಮಾಡಬೇಕು, ನಿಮ್ಮ ಗೂಗಲಲ್ಲಿ ಹೋಗಿ ಗೂಗಲಲ್ಲಿ ಹೋಗಿ H R M S employee login ಅಂತ ಟೈಪ್ ಮಾಡಿ ಸ್ನೇಹಿತರೆ. ಇಲ್ಲಿ H R M S login ಅಂತ ಬರುತ್ತೆ. ಇಲ್ಲಿ ಲಾಗಿನ್ ಅಂತ ಬರೋದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಕೆಲವ್ರಿಗೆ ಈ ರೀತಿ ಪೇಜ್ ಓಪನ್ ಆಗಲ್ಲ. ನೀವೇನು ಮಾಡಬೇಕು, ಈ ಡೆಸ್ಕ್ಟಾಪ್ ಸೈಟನ್ನು ಆನ್ ಇಟ್ಕೊಳ್ಳಿ. ಆನ್ ಇಟ್ಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, desktop site on tick right mark ಇದೆ ಅದರಲ್ಲಿ. ಯಾರ್ದು ರೈಟ್ ಮಾರ್ಕ್ ಇರಲ್ಲ ಅವ್ರದ್ದು ಈ ಥರ ತೋರಿಸಲ್ಲ. ಸೊ ನೀವು ಅದನ್ನು ಈ ಮೇಲೆ ಮೂರು ಚುಕ್ಕೆ ಇರ್ತಾವಲ್ಲ ಇಲ್ಲಿ ಮೇಲೆ ಬಲಗಡೆ, ಅದ್ರ ಮೇಲೆ ಟಚ್ ಮಾಡಿದ್ರೆ ಈ ಥರ ಆಪ್ಷನ್ಸ್ ಬರ್ತವೆ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಳ್ಳಿ, ಈ ರೀತಿ ಆಪ್ಷನ್ಸ್ ಬರ್ತವೆ. ಇಲ್ಲಿ ಬಂದಾಗ ಫಸ್ಟ್ ಇಲ್ಲಿ ಡೌನ್ಲೋಡ್ಸ್ ಅಂತಿದೆ ನೋಡಿ ಲೆಫ್ಟ್ಗೆ. ಇಲ್ಲಿ ಡೌನ್ಲೋಡ್ಸ್ ಮೇಲೆ ಟಚ್ ಮಾಡಿದಾಗ ಈ ರೀತಿ ಒಂದು ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ಇಲ್ಲಿ ಕೆಳಗೆ ಲಾಸ್ಟ್ಗಿದೆ ನೋಡಿ K S S mobile app ಅಂತ, ಇದನ್ನ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ನೀವು ಇಲ್ಲಿ ಈಗ ನೋಡಿ, ನಾನು ಆಲ್ರೆಡಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಸೊ ನೀವೇನು ಮಾಡಬೇಕು, ಡೌನ್ಲೋಡ್ ಮಾಡ್ಕೊಳ್ಳೋರಿದ್ರೆ ಡೌನ್ಲೋಡ್ ಅಂತ ಕೇಳುತ್ತೆ, ಅಪ್ಡೇಟ್ ಇದ್ದರೆ ಇಲ್ಲಿ ಅಪ್ಡೇಟ್ ಅಂತಿರುತ್ತೆ ಸ್ನೇಹಿತರೆ. ನಂದು ಇಲ್ಲಿ ಆಲ್ರೆಡಿ ಡೌನ್ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಸೊ ಡೌನ್ಲೋಡ್ ಅಗೈನ್ ಅಂತ ಬರ್ತೈತೆ. ಸೊ ನಾವು ಡೌನ್ಲೋಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಡೌನ್ಲೋಡ್ ಅಗೇನ್ ಅಂತಾದಾಗ ಈ ರೀತಿ ಫೈಲ್ ಡೌನ್ಲೋಡೆಡ್ ಅಂತ ಬರುತ್ತೆ. ನೀವು ಅದನ್ನು ಮತ್ತೆ ಓಪನ್ ಮಾಡ್ಕೋಬೋದು ನಿಮ್ಮ ಒಂದು ಮೊಬೈಲಲ್ಲಿ. ಇಲ್ಲಿ ಮೇಲೆ ಓಪನ್ ಅಂತಿದೆ, ಅಲ್ಲಾದರೂ ಓಪನ್ ಮಾಡ್ಕೊಳ್ಳಿ, ಅಥವಾ ನೀವೇನು ಮಾಡಬೇಕು, ನಿಮ್ಮ ಒಂದು ಆ್ಯಪ್ ಇರ್ತದಲ್ಲ, ಆ್ಯಪ್ಗೆ ಹೋಗಾದರೂ ಅಪ್ಡೇಟ್ ಮಾಡಿ. ಈಗ ಡೌನ್ಲೋಡ್ ಮಾಡ್ಕೊಳ್ಳೋದಾಯಿತು, ಅಪ್ಡೇಟ್ ಮಾಡ್ಕೊಳ್ಳೋದು ಆಯಿತು ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಮೊಬೈಲನ್ನು ಡೌನ್ಲೋಡ್ ಮಾಡಿ ಅಪ್ಡೇಟ್ ಮಾಡ್ಕೋಬೋದು ನಿಮ್ಮ ಮೊಬೈಲ್ನಲ್ಲಿ. ಈಗ ಬ್ಯಾಕ್ ಬಂದ್ಬಿಟ್ಟು ನಿಮ್ಮ ಒಂದು ಆ್ಯಪಲ್ಲಿ ಆ್ಯಪಲ್ಲೇ ಹೋಗಬೇಕು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನಾನು employee H R M S ಅಂತ ಈ ರೀತಿ ತ್ರಿಭುಜಾಕಾರದಲ್ಲಿ ಇದೆ ನೋಡಿ ಆ್ಯಪು, ಇದ್ರ ಮೇಲೆ ಟಚ್ ಮಾಡ್ತೀನಿ. ಈ ರೀತಿ ಟಚ್ ಮಾಡಿದಾಗ ನಿಮ್ದು ಅಪ್ಡೇಟ್ ಆಗಿದ್ದರೆ ನೀಟಾಗಿ ಇಲ್ಲಿ ತೋರಿಸುತ್ತೆ ನೋಡಿ ಸ್ನೇಹಿತರೆ, ಸ್ಪೌಸ್ ಆ್ಯಂಡ್ ಡಿಪೆಂಡೆಂಟ್ ಡೀಟೇಲ್ಸ್ ಅಂತ. ನೀವು ಸ್ಪೌಸ್ ಆ್ಯಂಡ್ ಡಿಪೆಂಡೆಂಟ್ ಡೀಟೇಲ್ಸ್ ಈಗಾಗಲೇ ನಾನೊಂದು ವಿಡಿಯೋನೂ ಮಾಡಿದ್ದೀನಿ ಸ್ನೇಹಿತರೆ, ಯಾವ ರೀತಿ ಡಿ ಒಂದು ಡಿಪೆಂಡೆಂಟ್ಸ್ನ ಯಾವ ರೀತಿ ಎಂಟ್ರಿ ಮಾಡಬೇಕು, ಆ ಡೀಟೇಲ್ಸ್ನ ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತಲೂ ಮಾಡಿದ್ದೀನಿ. ಇನ್ನೂ ಒಂದು ಸರಿ ತಿಳಿಸ್ತೀನಿ ಬೇಕಾದರೆ. ಸ್ಪೌಸ್ ಆ್ಯಂಡ್ ಎಂಟರ್ ಡೀಟೇಲ್ಸ್ ಅಂತ ಬರ್ತಿದೆ. ಈ ರೀತಿ ಬಂದಾಗ ನೀವು ಎಸ್ ಅಂತ ನೋ ಕೊಡಿ, ಇಲ್ಲ ನೋ ಅಥವಾ ಎಸ್ ಅಂತ ಕೊಡಿ, ನೀವು ಮುಂದೆ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಆ್ಯಡ್ ಡಿಪೆಂಡೆಂಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಟಚ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಆ್ಯಡ್ ಡಿಪೆಂಡೆಂಟ್ ಇದೆ, ಆ್ಯಡ್ ಡಿಪೆಂಡೆಂಟ್ ಮೇಲೆ ಟಚ್ ಮಾಡಿದಾಗ ಈ ರೀತಿ ಆಪ್ಷನ್ಸ್ ಓಪನ್ ಆಗ್ತವೆ. ನೀವು ಇದ್ರ ಮೇಲೆ ನಿಮ್ಮ ಒಂದು ಡೀಟೇಲ್ಸ್ನೆಲ್ಲ ಎಲ್ಲವನ್ನು ಎಂಟ್ರಿ ಮಾಡಿದ ಮೇಲೆ ನೀವೇನು ಮಾಡಬೇಕು, ಫೋಟೋ ಒಂದು ಕ್ರಾಪ್ ಮಾಡಿಕೊಂಡು ಅಪ್ಡೇಟ್ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಉಳಿದಿದ್ದ ಡೀಟೇಲ್ಸ್ ಎಲ್ಲ ನೀವು ಮ್ಯಾಂಡೇಟ್ರಿ ಇದೆ, ಎಲ್ಲ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಫೋಟೋ ಒಂದು ಕ್ರಾಪ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಕೊನೆಗೆ ಏನು ಮಾಡಬೇಕಪ್ಪ ಅಂದರೆ ಅಂದರೆ ಈ ಒಂದು ಎಲ್ಲ ಆದಮೇಲೆ ಈ ಒಂದು ಅಪ್ಲೋಡ್ ಡಿಕ್ಲರೇಷನ್ ಡಾಕ್ಯುಮೆಂಟ್ ಅಂತಿದೆ ನೋಡಿ ಸ್ನೇಹಿತರೆ ಕೆಳಗೆ. ಇಲ್ಲಿ ಅಪ್ಲೋಡ್ ಡಿಕ್ಲರೇಷನ್ ಡಾಕ್ಯುಮೆಂಟ್ ಅನ್ನೋದನ್ನು ಸಹ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಒಂದು ವೇಳೆ ಕಂಪ್ಲೀಟ್ ನೀವು ಯಾವ ರೀತಿ ಈ ಒಂದು ಡಿಪೆಂಡೆನ್ಸ್ನ ಆ್ಯಡ್ ಮಾಡಬೇಕು ಅಂತ ನೀವು ತಿಳ್ಕೊಬೇಕಂದ್ರೆ ಇದೇ ನನ್ನ ಚಾಲೆಯಲ್ಲಿ ಚಾನಲ್ನಲ್ಲಿ ಈ ಒಂದು H R K H K S S mobile ಆ್ಯಪ್ನಲ್ಲಿ ಯಾವ ರೀತಿ ಡಿಪೆಂಡೆನ್ಸ್ನ ಎಂಟ್ರಿ ಮಾಡಬೇಕು ಅನ್ನೋದನ್ನು ಸಹ ತಿಳಿಸಿದ್ದೀನಿ. ಸೊ ಆ ವಿಡಿಯೋ ನೋಡಿ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು, ಈ ಒಂದು ಅಪ್ಡೇಟು ಮಾಡ್ಕೋಬೋದು. ಈ ಡೌನ್ಲೋಡ್ ಆಗಿರೋರಿಗೆ ಕೆ ಸಮಸ್ಯೆಗಳು ಬರ್ತಾ ಇರೋದ್ರಿಂದ ಅಪ್ಡೇಟ್ ಮಾಡ್ಕೊಳ್ಳೋ ರೀತಿಯನ್ನು ಹೇಳಿದ್ದೀನಿ ಸ್ನೇಹಿತರೆ. ಈ ಒಂದು SATS user H UDISE H R M S ಇನ್ನೂ ಹೆಚ್ಚು ಅನೇಕ ವಿಚಾರಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.